ಅಪರಾಧಿಗಳನ್ನ ಯಾಕೆ ಮುಚ್ಚುಮರೆಯಲ್ಲಿ ಇಟ್ಟಿದ್ದಾರೆ? ಈಗ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಹಿಡಿದ್ರು ಅವನಿಗೆ. ಆ ರೀತಿ ಇಲ್ಲಿ ಅಪರಾಧಿಗಳನ್ನ ಯಾರೋ ಒಬ್ನಿಗೆ ಹಾಕಿದ್ರು, ಯಾರೋ ಅವನ ಹೆಸರೇನು ಸಂತೋಷ್ ರಾವ್, ಸಂತೋಷ್ ರಾವ್ ಹಾಕಿದ್ರು, ಅವನ ಅಪರಾಧಿ ಅಲ್ಲ ಅಂತ ಗೊತ್ತಾಯ್ತು. ಕೊಂದವರು ಯಾರು? ಧರ್ಮಸ್ಥಳದಲ್ಲಿ ನಡೆದಂತಹ ಕೊಲೆಗಳು ಯಾಕೆ ನಡೀತಾ ಇದ್ದಾವೆ? ಎಲ್ಲ ಕೊಲೆಗಳದ್ದು ಒಂದೇ ಪ್ಯಾಟರ್ನ್ ಇದೆ, ಯಾಕೆ ಅದು ಒಂದೇ ಪ್ಯಾಟರ್ನ್ ಅಲ್ಲಿ ಬರ್ತಾ ಇದ್ದಾವೆ ಕೊಲೆಗಳು? ಆ ಆಮೇಲೆ ಅವೆಲ್ಲ ಸ್ಮಶಾನದಲ್ಲಿ ಹೋಗಿಯೋಂಗಿಲ್ಲ, ಎಲ್ಲೆಲ್ಲ ಹೋಗ್ದಿದ್ದಾರೆ. ಅದು ಯಾಕೆ ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬಿಟ್ರು, ಸುಟ್ಟಾಕಿದ್ರು? ಯಾಕೆ ಅಪರಾಧಿಗಳು ಸಿಗ್ತಾ ಇಲ್ಲ? ಅಪರಾಧ ಎಲ್ಲಿದೆ? ನಮಗೆ ಅಪರಾಧಿ ಸಿಕ್ಕಾಗ ಸ ಜಸ್ಟಿಸ್ ನಿರ್ಭಯಾ ಕೇಸ್ನಲ್ಲಿ ಜಸ್ಟಿಸ್ ವರ್ಮಾ ಕಮಿಟಿ ಯನ್ನ ಅನ್ವ ಕಮಿಟಿಯ ಶಿಫಾರಸುಗಳನ್ನ ಅನ್ವಯಿಸಿ ಹ್ಯಾಂಗ್ ಮಾಡಿದ್ರು, ಏನೇನೋ ಮಾಡಿದ್ರು. ಇಲ್ಲಿಯ ಅಪರಾಧಿಗಳನ್ನ ಅದೇ ಜಸ್ಟಿಸ್ ವರ್ಮಾ ಕಮಿಟಿಯ ಕಾನೂನುಗಳನ್ನ ಯಾಕೆ ಅಪ್ಲೈ ಮಾಡ್ತಾ ಇಲ್ಲ? ಅಪರಾಧಿಗಳನ್ನ ಯಾಕೆ ಮುಚ್ಚುಮರೆಯಲ್ಲಿ ಇಟ್ಟಿದ್ದಾರೆ? ಅಪರಾಧಿ ಯಾರು ಅಂತ ಹೇಳ್ತಾ ಇದ್ದಾರೆ, ಯಾರಿಗೆ ಅನ್ಯಾಯ ಆಗಿದ್ದಾನೋ ಹೇಳ್ತಾ ಇದ್ದಾರೆ. ಹೇಳಿದಾಗ್ಲೂ ಅಪರಾಧಿಗಳನ್ನ ಅಧಿಕಾರ ವ್ಯವಸ್ಥೆಯ ಭಾಗವಾಗಿ ಅವರು ಉಳ್ಕೊಳ್ತಾರೆ ಹೊರತು ಅದನ್ನ ಬೇಲ್ ತಗೊಂಡು ಬರ್ಬೋದು, ಏನೋ ಮಾಡ್ಬೋದು, ಆದ್ರೆ ಹಿಡಿಯೋದೇ ಇಲ್ಲಲ್ಲ. ಹಿಡಿಬೇಕು, ಮೊದ್ಲ ಅಪರಾಧಿಗಳನ್ನ ಹಿಡಿಬೇಕು. ಈಗ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಹಿಡಿದ್ರು ಅವನಿಗೆ. ಆ ರೀತಿ ಇಲ್ಲಿ ಅಪರಾಧಿಗಳನ್ನ ಯಾರೋ ಒಬ್ನಿಗೆ ಹಾಕಿದ್ರು, ಯಾರೋ ಅವನ ಹೆಸರೇನು ಸಂತೋಷ್ ರಾವ್, ಸಂತೋಷ್ ರಾವ್ ಹಾಕಿದ್ರು, ಅವನ ಅಪರಾಧಿ ಅಲ್ಲ ಅಂತ ಗೊತ್ತಾಯ್ತು. ಹಾಗಾದ್ರೆ ಅಪರಾಧಿ ಯಾರು? ಆ ಅಪರಾಧಿಗೆ ಹಿಡೀರಿ. ಅಪರಾಧಿಗೆ ಹಿಡಿಯೋದಕ್ಕೆ ನಿಮ್ಗೆ ಯಾಕೆ ಧೈರ್ಯ ಆಗ್ತಾ ಇಲ್ಲ? ನೀವ್ ಯಾಕೆ ಕ್ರಮ ಕೈಕೊಳ್ತಾ ಇಲ್ಲ? ಇಡೀ ಜನ ಕಾಯ್ತಾ ಇದ್ದಾರೆ, ಎಲ್ರು ನೊಂದಿದ್ದಾರೆ. ಈ ಆ ಪಟ್ಟಭದ್ರ ಹಿತಾಸಕ್ತಿಗಳು, ಈ ಪಾಳೆಗಾರಿ ಪದ್ಧತಿ ಇದೆ ಅಲ್ಲ, ಅಲ್ಲಿ ನಡೀತಾ ಇರುವಂತ ಆರ್ಥಿಕ ಒಂದು ಶೋಷಣೆ ಆಗಿರ್ಬೋದು, ದೈಹಿಕ ಶೋಷಣೆ ಆಗಿರ್ಬೋದು, ಕೊಲೆ ಆಗಿರ್ಬೋದು, ಧರ್ಮಸ್ಥಳ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ಈ ಪವಿತ್ರ ಪಾವಿತ್ರ್ಯವನ್ನು ಹಾಳು ಮಾಡ್ತಕ್ಕಂಥ ವ್ಯಕ್ತಿಗಳು ಕೆಲಸ ಮಾಡ್ತಾ ಇದ್ದಾರಲ್ಲ, ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾಕೆ ಅಪರಾಧಿಗಳಿಗೆ ಹಿಡಿಯೋ ಕೆಲಸ ಮಾಡ್ತಾ ಇಲ್ಲ? ಅಲ್ಲಿ ಮೂಳೆ ಸಿಕ್ತು, ಇಲ್ಲಿ ಮೂಳೆ ಸಿಕ್ತು, ಅಲ್ಲಿ ಬುರುಡೆ ಸಿಕ್ತು ಅಂತ ಬರೀ ಬುರುಡೆ ಬಿಡೋದೇ ಆಯ್ತಲ್ಲ. ನಿಜವಾದ ಅಪರಾಧಿನ ಹಿಡೀರಿ. ನಿಮಗೆ ತಾಕತ್ತಿದ್ರೆ ಸರಿಯಾದ ಕ್ರಮ ಕೈಕೊಂಡು ಮಹಿಳೆಯರಿಗೆ, ಈ ಕರ್ನಾಟಕದ ಜನತೆಗೆ, ಧರ್ಮಸ್ಥಳದ ನೊಂದವರಿಗೆ ನ್ಯಾಯ ಕೊಡಿ ಅಂತ ಈ ಮೂಲಕ ನಾವು ಕೇಳ್ತಾ ಇದ್ದೀವಿ.